ಹಾಯ್, ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು 30 ಎಕರೆ ತುಂಬ ಕಂಡೀಷನ್ ಆಗಿರುವಂಥ ಒಂದು ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ತುಂಬ ಒಂದು ಸುಂದರವಾದಂಥ ಲೊಕೇಶನ್ನಲ್ಲಿ ಈ ಪ್ರಾಪರ್ಟಿ ಇದೆ. ರೋಡಿಂದ ನೋಡಿ ರೈಟ್ ಸೈಡ್ಗೂ ಬರುತ್ತೆ, ಹಾಗೆ ಲೆಫ್ಟ್ ಸೈಡ್ಗೂ ಪ್ರಾಪರ್ಟಿ ಬರುತ್ತೆ. ಅರ್ಧ ಕಿಲೋಮೀಟರ್ ನಿಮಗೆ ಇದೇ ಥರ ಬರುತ್ತೆ ಬೌಂಡ್ರಿ. ಸಕ್ಕತ್ತಾಗಿದೆ. ಹಂಗೆ ಕಂಡೀಷನ್ ನೋಡ್ತಿದ್ರೆ ನೀವು ಎಷ್ಟು ಕಂಡೀಷನ್ ಇದೆ ನೋಡಿ. ಪ್ಯೂರ್ಲಿ ರೋಬಸ್ಟಾ ಪ್ಲಾಂಟೇಶನ್ ಇದಾಗಿದೆ. ಹಾಗೆ ಕಾಡು ಮರಗಳಿದೆ, ಮೆಣಸಿದೆ. ಅರೆಹಳ್ಳಿಯಿಂದ ತುಂಬ ಹತ್ರ ಆಗುತ್ತೆ ಈ ಪ್ರಾಪರ್ಟಿ. ಸಖತ್ತಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬರುತ್ತೆ. ಸೊ ಒಂದು 30 ಎಕರೆ, 25ರಿಂದ 30 ಎಕರೆ ಟಾರ್ ರೋಡ್ಗೆ ಬೇಕು ಅಂತ ತುಂಬ ಜನ ಬೇಸ್ ಕೇಳ್ತಿರ್ತಿರಲ್ವಾ, ಅಂಥವ್ರಿಗೆ ಇದು ತುಂಬ ಸೂಕ್ತವಾಗಿದೆ. ಲೊಕೇಶನ್ ಸಖತ್ತಾಗಿದೆ ನೋಡಿ, ಒಳ್ಳೆ ವ್ಯೂ ಕೂಡ ಇದೆ. ಇಲ್ಲಿಂದ ನಿಮ್ಗೆ ಒಳ್ಳೆ ವ್ಯೂ ಸಿಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ನು ಸಮಸ್ಯೆ ಏನೂ ಇಲ್ಲ. ಅಲ್ಟಿಮೇಟಾಗಿ ತೊಗೊಬೋದು. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 46 ಲಕ್ಷ ಹೇಳ್ತಿದ್ದಾರೆ. ನಿಮಗೆ face to face direct owner ಹತ್ರನೇ ಸಿಟ್ಟಿಂಗ್ ಇರುತ್ತೆ, ನೆಗೋಷಿಯೇಟ್ ಮಾಡ್ಕೋಬೋದು. ನಾವು ಸಾಧ್ಯವಾದಷ್ಟು ನಿಮ್ಮ ಕಡೆನೇ ಮಾತಾಡ್ತೀವಿ. ತುಂಬ ಕಂಡೀಷನ್ನು, ಹಾಗೆ ಒಂದು ಕಾಫಿ ತೋಟಕ್ಕೆ ಏನೇನು ಬೇಕು ಮೂಲಭೂತ ಸೌಕರ್ಯಗಳು ಪ್ರತಿಯೊಂದು ಈ ಪ್ರಾಪರ್ಟಿಯಲ್ಲಿದೆ. ಲೇಬರ್ ಲೈನ್ ಇದೆ, ಬೋರ್ವೆಲ್ ಇದೆ, ಕೆರೆ ಇದೆ, ಡ್ರೈಯಿಂಗ್ ಯಾರ್ಡ್ ಇದೆ, ಪ್ರತಿಯೊಂದು ಇದೆ. ನೋಡಿ, ಎಲ್ಲ ಕಡೆ ಈ ಥರ ಗೇಟ್ಗಳು ಮಾಡಿದ್ದಾರೆ. ತೋಟದ ಎಲ್ಲ ಕಡೆ ವೆಹಿಕಲ್ಗಳು ತಿರುಗಾಡೋಕ್ಕೆ ಅಂತ ಚಿಕ್ಕದಾಗಿ ರಸ್ತೆಗಳಿದೆ, ಈ ಥರ ಗೇಟ್ಗಳಿದೆ. ಒಂದು ಪ್ರೈಮ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಪ್ರಾಪರ್ಟಿ. ಸೊ ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ಇದೇ ಥರ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಿಮ್ಮ dream properties YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ಗಳು ಹಾಕಿ. ಇದೇ ಥರ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತೀನಿ. ಹಾಗೆ ನೀವು ಲೇಬರ್ ಲೈನು ಮತ್ತು ಮನೆಗಳನ್ನ ನೋಡಿರ್ಲಂಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವಾಗ ಈ ಪ್ರಾಪರ್ಟಿಗೆ ಟಚ್ ಆಗಿರುವಂಥ ಒಂದು ಸ್ಟ್ರೀಮ್ನ ನೋಡ್ತಿದ್ದೀವಿ ನೋಡಿ. ವೆರಿ ಬ್ಯೂಟಿಫುಲ್ ಸ್ಟ್ರೀಮ್ ಇದು. ಯಾವಾಗಲೂ ಸದಾಕಾಲ ಇದೇ ಥರ ನೀರು ಹರಿತಿರುತ್ತೆ. ಸೊ ಬೆಸ್ಟ್ ಒಂದು ಪ್ರಾಪರ್ಟಿ ಇದು, ಚೆನ್ನಾಗಿದೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದೇ ಥರ ಬೇರೆ ಪ್ರಾಪರ್ಟಿ, ಹೊಸ ಪ್ರಾಪರ್ಟಿ ಜೊತೆ ಮತ್ತೆ ನಿಮ್ಮ ಮುಂದೆ ಒಂದು ಒಳ್ಳೆ ವಿಡಿಯೋ ತೊಗೊಂಬರ್ತೀನಿ, ಒಂದು ಒಳ್ಳೆ ಪ್ರಾಪರ್ಟಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.